ವೀಕ್ಷಕರೇ ನಮಸ್ಕಾರ. ಏನೋ ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇರುವಂತಹ ಒಂದು ಘಟನೆ ಭಯಾನಕ ಘಟನೆ ಅಂತಲೇ ಹೇಳ್ಬೋದು. ಏನೋ ಇದು ಬೆಂಗಳೂರು ಕನಕನಗರದಲ್ಲಿ ಈಗ ಇದೊಂದು ಘಟನೆ ನಡೆದೋಗಿದೆ. ಏನೋ ಟೆರೆಸ್ ಮೇಲಿಂದ ಹೆಂಡತಿ ಜಾರಿ ಕೆಳಗಡೆ ಬಿದ್ದಿರುವಂತಹ ಘಟನೆ ವರದಿಯಾಗಿದೆ. ಏನೋ ಗಂಡ ಹೆಂಡತಿ ಟೆರೆಸ್ ಮೇಲೆ ನಿಂತಿದ್ದಾಗ ಆಯಾ ತಪ್ಪಿ ಹೆಂಡತಿ ಕೆಳಗಡೆ ಬೀಳ್ತಾಳೆ. ಆದರೆ ಗಂಡ ಆಕೆಯ ಕೈಯನ್ನು ಹಿಡಿದುಕೊಂಡು ಸುಮಾರು ಅರ್ಧ ಗಂಟೆಗಳ ಕಾಲ ಸೆಣಸಾಟ ಮಾಡ್ತಾನೆ. ಆದರೆ ಆಕೆ ಕೆಳಗಡೆ ಬಿದ್ದು ತುಂಬಾ ರಕ್ತಸ್ರಾವವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾಳೆ. ವೀಕ್ಷಕರೇ, 3 ದಿನಗಳ ಹಿಂದೆ ಈ ಒಂದು ಘಟನೆ ನಡೆದಿದ್ದು, ಇದು ತಡವಾಗಿ ಬೆಳಕಿಗೆ ಬಂದಿದೆ. ಏನೋ ಈ ಭಯಾನಕ ಘಟನೆ ದೃಶ್ಯಾವಳಿಗಳು CCTVಯಲ್ಲಿ ಲಭ್ಯವಾಗಿದೆ. ಸದ್ಯ ಮಹಿಳೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾಳೆ. ಯಾವ ಕಾರಣಕ್ಕಾಗಿ ಘಟನೆ ನಡೆದೇ ಇದೆ ಅಂತ ಮಾಹಿತಿಯನ್ನು ಪೊಲೀಸರು ಕೂಡ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಮಹಿಳೆ ಈಗ ಕೋಮಾ ಸ್ಟೇಜ್ನಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದು, ಈ ಘಟನೆ DJ ಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಎಂದು ವರದಿಯಾಗಿದೆ. ಏನೋ ರುಬಾಯ್ ಅಂತೇಳಿ 27 ವರ್ಷದ ಯುವತಿ ಕಟ್ಟಡದ ಮೇಲಿಂದ ಬಿದ್ದಿದ್ದಾಳೆ. ಏನೋ ಕಟ್ಟಡದ ಮೇಲೆ ಪತಿಯೊಂದಿಗೆ ನಿಂತಿದ್ದ ಪತ್ನಿ ಗಂಡ ಹೆಂಡತಿ ಜೊತೆ ಇಬ್ಬರು ಮಾತನಾಡ್ತಾ ಇರ್ತಾರೆ. ಆದರೆ ಆಕಸ್ಮಿಕವಾಗಿ ಏನೋ ಸೋಪು, ಅಲ್ಲಿರ್ತಕ್ಕಂಥ ಸೋಪಿನ ಮೇಲೆ ಕಾಲನ್ನು ಇಟ್ಟು ಜಾರಿ ಬಿದ್ದಿರುವಂತಹ ಆ ಶಂಕೆ ವ್ಯಕ್ತವಾಗ್ತಾ ಇದೆ. ವೀಕ್ಷಕರೇ, ಇನ್ನು ಈ ಬಳಿಕ ಟೆರೆಸ್ ಮೇಲಿಂದ ಜಾರಿ ಬಿದ್ದಂತಹ ಪತ್ನಿಯನ್ನು ತನ್ನ ಗಂಡ ಕೈ ಹಿಡಿದುಕೊಂಡು ಸೆಣಸಾಟ ಮಾಡ್ತಾನೆ. ಆದರೆ ಆಯಾ ತಪ್ಪಿ ಕೆಳಗಡೆ ಬೀಳ್ತಾಳೆ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ಇಷ್ಟು ಜನ ಇದ್ದರೂ ಕೂಡ ಯಾರೂ ಆಕೆಯ ಒಂದು ರಕ್ಷಣೆಗೆ ಕೂಡ ಮುಂದಾಗಿಲ್ಲ. ಅಲ್ಲಿ ಕೆಳಗಡೆ ನೋಡ್ಬೋದು, ಎಷ್ಟು ದ್ವಿಚಕ್ರ ವಾಹನಗಳು ಕೂಡ ಇದ್ದಾವೆ, ಸಾಕಷ್ಟು ಜನ ಕೂಡ ಇದ್ದಾರೆ. ಯಾರು ಕೂಡ ಈಕೆಯನ್ನು ರಕ್ಷಣೆ ಮಾಡಲ್ಲ ಮುಂದಾಗೋದಿಲ್ಲ. ಆದರೆ ಮೇಲೆಯಿಂದ ಕೆಳಗಡೆ ಬಿದ್ದು ಈಗ ಏನು ವಿಕ್ಟೋರಿಯಾ ICU ವಾರ್ಡ್ನಲ್ಲಿ ಈ ಮಹಿಳೆ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇರ್ತಕ್ಕಂಥದ್ದು ವೀಕ್ಷಕರೇ.
हे भगवान।
अयो, कौन से भी जारी कहते ऊपर बेवक से बचाने।
ए!
ऊपर तक बचाना तुझे तो हजीर ना मरद माने ना अकेला कितना संभालेगा? अयो, मनीषा थोड़ा आवाज डालो ऊपर।
अरे, ऊपर खींच लो।
क्या हिजड़े लोग ये पूरे।
ऊपर, वाह, मत गिरा, ओए। ओए, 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 मर गई। हे भगवान। हे भगवान।
क्या करी इससे मरद माने खड़ी बंद ऊपर तक बचाना तुझे।
उठा लेना था ना। थू।
क्या नहीं इससे मरद माने।
कैसी लड़की है?
वो जैसे गिरा, क्या झगड़ा हो गया, कैसा पकड़ा। ऑटो वाला बेवक से ऑटो वाला चप्पल नहीं खाना हराम से दिया। इतना कमीना है तो ऑटो वाला लेके जाने के लिए घबरा रहा है। कमीना सुअर काम का।
ए, कैसा आदमी है, लेके तो जाना तो छे।
ऑटो वाला
कोड़ी।
क्या इंसान है, इंसान नहीं। मैं इतना खराब गरीब नहीं हूँ, क्या कंबल कुंबल गिर गया।
हे भगवान, नहीं नहीं।
हाथ पकड़ लिया जल्दी, मैं पूरा खुद पड़ जाती हूँ। मरद मन नीचे खड़ी हो मर हुआ। हाथ पकड़वा लिया उसका, खड़क पड़ जाती।